ಬೆಂಗಳೂರಿನ ಮಾದಕ ಲೋಕದ ಮತ್ತೊಂದು ಕರಾಳತೆ ಬಯಲು. ಮೆಡಿಕಲ್ಗಳಲ್ಲಿ ಸಿಗುವ ಮಾತ್ರೆಗೆ ಪೆಡ್ಲರ್ಗಳಿಗೆ ಬಂಡವಾಳ. ಮೆಡಿಕಲ್ಗಳಲ್ಲಿ ವೈದ್ಯರ ಸಲಹೆ ಮೇರೆಗೆ ಟೈಡಾಲ್ ಮಾತ್ರೆ ಮಾರಾಟ ಮಾಡಲಾಗತ್ತೆ. ಆದರೆ ಕೆಲ ಮೆಡಿಕಲ್ ಶಾಪುಗಳಲ್ಲಿ ವೈದ್ಯರ ಚೀಟಿ ಇಲ್ಲದೇನೆ ಮಾರಾಟ ಮಾಡಲಾಗ್ತಿದೆ. ಬಳಿಕ ನಲವತ್ತು ರೂಪಾಯಿ ಮಾತ್ರೆಯನ್ನು ನಾನೂರು ರೂಪಾಯಿಗೆ ಮಾರುವ ಪೆಡ್ಲರ್ಗಳು. ಬೆಂಗಳೂರಿನ ರಾಜರಾಜೇಶ್ವರಿ ನಗರದಂಥ ಹೈಫೈ ಏರಿಯಾದಲ್ಲಿ ಈ ರೀತಿಯಾಗಿ ಮಾರಾಟ ಮಾಡಲಾಗ್ತಾ ಇದೆ. ಈ ಬಗ್ಗೆ ಮಾಹಿತಿಯನ್ನು ಪಡೆದಿದ್ದ Byatarayanapura A C P Bharath Reddy, R R Nagar P S I Naveen, A S I Devaraj ನೇತೃತ್ವದಲ್ಲಿ ಒಂದು ತಂಡ ರಚನೆ ಮಾಡ್ತಾರೆ. ಚಾಮರಾಜಪೇಟೆ ವ್ಯಾಪ್ತಿಯಲ್ಲಿ ಟೈಡಾಲ್ ಮಾತ್ರೆ ಮಾರಾಟ ಜಾಲವನ್ನ ಪತ್ತೆ ಹಚ್ತಾರೆ. ನಾಲ್ವರು ಆರೋಪಿಗಳನ್ನ ಇದೀಗ ಬಂಧಿಸಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಗೆ ಸುಮಾರು ನಾಲ್ಕು ಲಕ್ಷ ಮೌಲ್ಯದ ಮಾತ್ರೆಗಳನ್ನ ಇದೇ ಸಂದರ್ಭದಲ್ಲಿ ವಶಕ್ಕೆ ಪಡ್ಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ. ನೋಡಿ, ಒಂದು ಸಾವಿರ ಟೈಡಾಲ್ ಮಾತ್ರೆಗಳು ನಾಲ್ಕು ಲಕ್ಷ ನಗದನ್ನ ಸೀಸ್ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇರುವಂಥದ್ದು. ಅಂದ್ರೆ ಇವರು ಯಾವ ರೀತಿಯಾಗಿ ಇಲ್ಲಿ ಮಾದಕ ಲೋಕದ ಕರಾಳತೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಡಾಕ್ಟರ್ ಬರೆದು ಕೊಟ್ರೆ ಮಾತ್ರ, ಆ ಚೀಟಿ ಇದ್ರೆ ಮಾತ್ರ ಮೆಡಿಕಲ್ಗಳಲ್ಲಿ ಟ್ಯಾಬ್ಲೆಟ್ಸ್ಗಳನ್ನ ಕೊಡಬೇಕಾಗತ್ತೆ. ಆದರೆ ಕೆಲವೊಂದಷ್ಟು ಮೆಡಿಕಲ್ಗಳಲ್ಲಿ ನಲವತ್ತು ರೂಪಾಯಿ ಇರೋದು ನಾನ್ನೂರು ರೂಪಾಯಿ ಕೊಡ್ತೀವಿ ಅಥವಾ ಡಿಮ್ಯಾಂಡ್ ಇದೆ ಅಂತ ಅಂದಾಗ ಅವರು ಹೇಳೋದು ಇಲ್ಲ ಕೇಳೋದು ಇಲ್ಲ ಕೊಟ್ಬಿಡ್ತಾರೆ. ಅದನ್ನು ಇಟ್ಕೊಂಡು ಇಲ್ಲಿ ಮತ್ತಷ್ಟು ಹೆಚ್ಚಿನ ರೇಟ್ಗೆ ಸೇಲ್ ಮಾಡುವಂಥದ್ದು ಈ ಕೆಲಸವನ್ನು ಮಾಡಲಾಗ್ತಾ ಇದೆ. ಸದ್ಯ ಇದು ಪೊಲೀಸರ ಗಮನಕ್ಕೆ ಬರ್ತಾ ಇದ್ದ ಹಾಗೇನೆ ಪೊಲೀಸರು ಅಲರ್ಟ್ ಆಗಿದ್ರು. ಇದಕ್ಕೆ ಅಂತಲೇ ಒಂದು ಟೀಮನ್ನು ಕೂಡ ರಚನೆ ಮಾಡಲಾಗಿತ್ತು. ಆರ್ ಆರ್ ನಗರ, ಬ್ಯಾಟರಾಯನಪುರ ಈ ಭಾಗದಲ್ಲಿ ಈ ಥರದ ಪ್ರಕರಣಗಳು ಹೆಚ್ಚಾಗಿ ನಡೀತಾ ಇದೆ, ಒಂದು ದೊಡ್ಡ ಜಾಲವೇ ಇದೆ ಅನ್ನೋದು ಪೊಲೀಸರ ಗಮನಕ್ಕೆ ಬಂದಿತ್ತು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಒಂದು ದೊಡ್ಡ ಜಾಲವೇ ಇದೆ, ಇಲ್ಲಿ ಸಾಕಷ್ಟು ರೀತಿಯಾದಂಥ ವ್ಯವಹಾರ ನಡೀತಿದೆ ಅನ್ನೋದು ಇದೀಗ ಬಟಾಬಯಲಾಗ್ತಾ ಇರೋದು. ಈ ಕರಾಳತೆಯನ್ನು ಭೇದಿಸಿದ ಹೇಗೆ ಪೊಲೀಸರು?
ಇದಾಗಿತ್ತು ಅಂದ್ರೆ.
ಓಕೆ, ಸಂಪರ್ಕ ಕಡಿತವಾಗಿದೆ. Thank you Santosh.
ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈ ಜಾಲವನ್ನ ಭೇದಿಸಿದ ಹೇಗೆ ಪೊಲೀಸರು? ಪೊಲೀಸರಿಗೆ ಯಾವ ರೀತಿಯಾಗಿ ಮಾಹಿತಿ ಸಿಕ್ಕಿತ್ತು?
ಆ ನೀತಿ ಏನು ದುನಿಯಾ ವಿಜಿ ನಟನೆಯ ಭೀಮಾ ಸಿನಿಮಾ ಏನಿದೆ, ಭೀಮಾ ಸಿನಿಮಾದ ಕಥಾ ಅಂದ್ರೆ ಏನು drugs ನ ಯಾವ ರೀತಿಯಾಗಿ ಸಮೂಹ ಒಂದು ಬಳಸ್ಕೊಳ್ತಾ ಇದೆ, ಅದೇ ರೀತಿಯ ಬೆಂಗಳೂರಿನಲ್ಲೂ ಕೂಡ ನಡೀತಾ ಇದೆ ಅಂತ ಅವರು ಕೂಡ ಹಿಂದೆ ಆರೋಪವನ್ನು ಮಾಡಿದ್ರು. ವೈದ್ಯರ ಸಲಹೆ ಮೇರೆಗೆ ಸಿಗ್ಬೇಕಾಗಿದ್ದಂತ ಟ್ಯಾಬ್ಲೆಟ್ಸ್ಗಳು ತುಂಬಾ ಈಸಿಯಾಗಿ ಹೋಗಿ ಮಾರಾಟ ಆಗ್ತಾ ಇರುವಂತಂದ್ರೆ ಮೂವತ್ತರಿಂದ ನಲವತ್ತು ರೂಪಾಯಿ ಇರುವಂತಹ ಒಂದು ಟ್ಯಾಬ್ಲೆಟ್ಗೆ ಮುನ್ನೂರರಿಂದ ನಾನ್ನೂರು ರೂಪಾಯಿಗೆ ಮಾರಾಟ ಮಾಡುವಂತದ್ದು. ಸೊ ನಾವು ಆ ದೃಶ್ಯಾವಳಿಗಳಲ್ಲಿ ಆ ವಿಜುವಲ್ಗಳನ್ನ ಗಮನಿಸಿದ್ರೆ ಗೊತ್ತಾಗುವಂತದ್ದು. ಆ ಟ್ಯಾಬ್ಲೆಟ್ ಗಳೇನಿದೆ ಆ ಟ್ಯಾಬ್ಲೆಟ್ ಗಳನ್ನ ತೆಗೆದುಕೊಂಡು ಇವರು ಟೈಡಾಲ್ ಹಂಡ್ರೆಡ್ ಅಂತ ಹೇಳ್ತಾರೆ, ಆ ಮಾತ್ರೆಗಳನ್ನ ನೀರಿನಲ್ಲಿ ಕರಗಿಸ್ತಾರೆ. ನೀರಿನಲ್ಲಿ ಕರಗಿಸುವ ಮುಖಾಂತರ ಅದನ್ನ ಇಂಜೆಕ್ಷನ್ ಮಾದರಿಯಲ್ಲಿ ಕೈಗೆ ತೆಗೆದುಕೊಳ್ಳುವಂಥದ್ದು. ಹಾಗೆ ತೆಗೆದುಕೊಂಡ ನಂತರ ಎಲ್ಲರೂ ಕೂಡ ಒಂದು ಅಮಲ್ನಲ್ಲಿ ಕೇಳ್ತಿರ್ತಾರೆ. ಅಂದ್ರೆ ಕೈಗೆ ಇಂಜೆಕ್ಷನ್ ಮಾಡ್ಕೊಂಡ್ಮೇಲೆ ಕೆಲವೇ ಹೊತ್ತಿನಲ್ಲಿ ಅದು ನಶೆಯಾಗಿ ಕನ್ವರ್ಟ್ ಆಗುತ್ತೆ. ಸೊ ಹೀಗಾಗಿ ಯುವ ಪೀಳಿಗೆ ಅದನ್ನ ತೆಗೆದುಕೊಂಡು ಈ ರೀತಿಯಾಗಿ ಬಳಸ್ಕೊಳ್ತಾ ಇರುವಂತದ್ದು ಪೊಲೀಸರಿಗೆ ಮಾಹಿತಿ ಗೊತ್ತಾಗುತ್ತೆ. ಅದ್ರ ಜೊತೆಗೆ ಒಂದು ತಂಡ ಏನಿದೆ, ಈ ತಂಡ ಇದನ್ನ ಮಾರಾಟವನ್ನ ಮಾಡ್ತಿದೆ ಅನ್ನೋದು ಕೂಡ ಮಾಹಿತಿ ಗೊತ್ತಾಗುತ್ತೆ. ಎ ಸಿ ಬಿ ಭರತ್ ರೆಡ್ಡಿ ನೇತೃತ್ವದಲ್ಲಿ ಏನೋ ಇದು ಗಮನಕ್ಕೆ ಬಂದ ತಕ್ಷಣ ಅವರೊಂದು ತಂಡವನ್ನ ಮಾಡಿ ಇದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ಲಿಕ್ಕೆ ಬಿಡ್ತಾರೆ. ಕಲೆ ಹಾಕ್ದಂತ ಸಂದರ್ಭದಲ್ಲಿ ಚಾಮರಾಜಪೇಟೆ ಏನಿದೆ, ಚಾಮರಾಜಪೇಟೆಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಟೈಡಾಲ್ ಮಾತ್ರೆಗಳನ್ನ ಮಾರಾಟ ಮಾಡ್ತಿರುವಂತಹ ಒಂದು ಜಾಲ ಕೂಡ ಪತ್ತೆ ಆಗಿರುವಂತದ್ದು. ಸದ್ಯ ಇದಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿಗಳನ್ನ ನಾಲ್ಕು ಜನ ಆರೋಪಿಗಳನ್ನ ದಸ್ತಗಿರಿ ಮಾಡಿದೆ. ಅದ್ರ ಜೊತೆಗೆ ನಾಲ್ಕು ಲಕ್ಷ ಬೆಲೆ ಬಾಳುವಂತ ಸುಮಾರು ಒಂದು ಸಾವಿರ ಟೈಡಾಲ್ ಮಾತ್ರೆಗಳನ್ನು ಕೂಡ ಇವರು ವಶಪಡಿಸಿಕೊಂಡಿರುವಂತದ್ದು. ಅಂದ್ರೆ ಯಾವುದೇ ರೀತಿಯ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ಸ್ ಇಲ್ಲದೆ ಮೆಡಿಕಲ್ಗಳಲ್ಲಿ ಇರ್ಬೋದು, ಇಲ್ಲ ಮೆಡಿಕಲ್ಗಳಿಗೆ ಹೋಗದೆ ಈ ಡೀಲರ್ಸ್ ಗಳ ಕಡೆಯಿಂದ ಇರ್ಬೋದು, ಬೇರೆ ಬೇರೆ ಕಡೆಯಿಂದನೂ ಕೂಡ ಈ ಒಂದು ಟ್ಯಾಬ್ಲೆಟ್ಗಳು ಈಸಿಯಾಗಿ ಸಿಗ್ತದೆ. ಇದನ್ನ ಆ ರೀತಿಯಾಗಿ ಮಾರಾಟ ಮಾಡುವಾಗಿಲ್ಲ. ಮೆಡಿಕಲ್ ಶಾಪ್ಗಳಲ್ಲೂ ಕೂಡ ಹಣಕ್ಕೋಸ್ಕರ ಯಾರಾದ್ರು ಬಂದು ಕೇಳಿದ ತಕ್ಷಣ ಯಾವುದೇ ಪ್ರಿಸ್ಕ್ರಿಪ್ಷನ್ಸ್ ಇಲ್ಲದೆ ನೇರವಾಗಿ ಟ್ಯಾಬ್ಲೆಟ್ ಗಳನ್ನ ಕೊಡ್ತಾ ಇರುವಂತದ್ದು ಮಾರಕವಾಗುವಂತದ್ದು. ಇಲ್ಲೂ ಕೂಡ ಅದೇ ರೀತಿಯಾಗಿ ಮಾಡಿದರೆ ಸದ್ಯ ಆರೋಪಿಗಳ ಬಂಧನ ಮಾಡುವಂತ ಪೊಲೀಸರು ಪ್ರಕರಣದ ತನಿಖೆಯನ್ನು ಮುಂದುವರಿಸಿರುವಂತದ್ದು. ಇದರ ಹಿಂದೆ ಯಾರ್ಯಾರಿದ್ದಾರೆ, ಎಲ್ಲೆಲ್ಲಿ ಮಾರಾಟವಾಗ್ತಿದೆ, ಸೊ ಎಷ್ಟು ಜನ ಇದಕ್ಕೆಲ್ಲ ಅಡಿಕ್ಟ್ ಆಗಿದ್ದಾರೆ ಅನ್ನೋ ಮಾಹಿತಿಗಳನ್ನು ಕೂಡ ಕಲೆ ಹಾಕ್ತಾ ಇರುವಂತದ್ದು. ನಿಜಕ್ಕೂ ಇದು ಸಮಾಜ ಮೇಲೆ ದೊಡ್ಡ ಪ್ರಮಾಣದ ಒಂದು ಯುವ ಪೀಳಿಗೆ ಮೇಲೆ ಮಾರಕ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನೋಡಿ, ಇದು ಇಲ್ಲಿ ಕೆಲವೊಂದಷ್ಟು ಟ್ಯಾಬ್ಲೆಟ್ಸ್ಗಳನ್ನು ತೆಗೆದುಕೊಳ್ಳೋ ಹಾಗಿಲ್ಲ ವೈದ್ಯರ ಅನುಮತಿ ಇಲ್ಲದೇ. ಯಾಕಂದರೆ ಅವೆಲ್ಲವೂ ಕೂಡ ಅಮಲಿನಲ್ಲಿ ತೇಲುವಂಥ ಟ್ಯಾಬ್ಲೆಟ್ಸ್ಗಳು. ಇಷ್ಟೇ ಡೋಸ್ ತೆಗೆದುಕೊಳ್ಬೇಕು ಈ ಕಾಯಿಲೆಗೆ ಅಂತ ಇದ್ದೇ ಇರುತ್ತೆ. ಆದರೆ ಅದನ್ನು ಕೂಡ ಕಂಡು ಹಿಡ್ಕೊಂಡಿರುವಂಥ ಕೆಲವು ಕಿಡಿಗೇಡಿಗಳು ಆ ಡೋಸನ್ನು ಹೆಚ್ಚು ಮಾಡಿಕೊಂಡು ಅಮಲಿನಲ್ಲಿ ತೇಲುವಂಥ ಕೆಲಸವನ್ನು ಮಾಡ್ತಾರೆ. ಅಂದರೆ ಮಾದಕ ಲೋಕದಲ್ಲಿ ಈ ಎಲ್ಲ ಕರಾಳತೆಗಳಿದೆ. ಆ ಎಲ್ಲ ಕರಾಳತೆಗಳು ಕೂಡ ಒಂದೊಂದು ಬಯಲಿಗೆ ಬರ್ತಾ ಇರೋದು. ಮೆಡಿಕಲ್ನಲ್ಲಿರುವಂಥ ಮಾತ್ರೆಯನ್ನೇ ತೆಗೆದುಕೊಂಡು ಇವರು ಏನೇನು ಮಾಡ್ತಾ ಇದ್ದಾರೆ ಅನ್ನೋದು ಈ ಮುಖಾಂತರವಾಗಿ ಗೊತ್ತಾಗ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಒಂದು ಜಾಲವೇ ಇದೆ ಅನ್ನೋದು ಪೊಲೀಸರಿಗೂ ಕೂಡ ಗಮನಕ್ಕೆ ಬಂದಿತ್ತು. ಅದರ ಹಿನ್ನೆಲೆಯಲ್ಲಿಯೇ ಕಾರ್ಯಾಚರಣೆಯನ್ನು ಮಾಡಿ ಕೆಲವರನ್ನು ಬಂಧಿಸಿದ್ದಾರೆ. ಮತ್ತು ಈ ಮೆಡಿಕಲ್ಸ್ಗಳಲ್ಲಿ ಸ್ಟ್ರಿಕ್ಟ್ ಮಾಡಬೇಕಾಗತ್ತೆ. ಈ ಥರದ ಟ್ಯಾಬ್ಲೆಟ್ಸ್ಗಳನ್ನು ಅತಿ ಹೆಚ್ಚು ತೆಗೆದುಕೊಳ್ತಿದ್ದಾರೆ ಅಂದರೆ ಯಾಕೆ ತಗೊಳ್ತಿದ್ದಾರೆ, ಯಾರು ತಗೊಳ್ತಾ ಇದ್ದಾರೆ, ಯಾರ ಅನುಮತಿಯಿಂದ ತೆಗೆದುಕೊಳ್ತಿದ್ದಾರೆ, ಇದ್ರ ಬಗ್ಗೆ ಗಮನ ಇಡಬೇಕಾಗತ್ತೆ. ಮೆಡಿಕಲಲ್ಲಿ ಸ್ಟ್ರಿಕ್ಟ್ ಮಾಡಿದ್ರೆ ಈ ಥರದ ಮಾತ್ರೆಗಳು ಈ ರೀತಿಯಾಗಿ ಸೇಲ್ ಆಗೋದು ತಪ್ಪು ತಪ್ಪುತ್ತೆ.